ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿದ ತಕ್ಷಣವೇ ಗೊತ್ತಾಗಿದೆ ನಾನು ಯಾವ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ಇವತ್ತು ನಾವು ಆಲ್ಮೋಸ್ಟ್ ಹೆಣ್ಮಕ್ಳು ಪ್ರತಿನಿತ್ಯ ಅವರ ಜಾಸ್ತಿ ಕಾಲನ ಅಡುಗೆ ಮನೆಯಲ್ಲೇ ಕಳೀತಾರೆ. ಹಾಗಾಗಿ ಅಡುಗೆ ಮನೆಯಲ್ಲಿ ನಾವು ಪ್ರತಿನಿತ್ಯ ಬಳಸುವಂಥ ಅಡುಗೆ ಮಾಡೋಕ್ಕೆ ಗ್ಯಾಸ್ ಸ್ಟವ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು, ಕೆಲವೊಂದು ಸಲ ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗ್ತಿರಲ್ಲ, ಜಿಡ್ಡು ಕಲೆಗಳಾಗಿರ್ಬೋದು, ತುಂಬ ಕಲೆಗಳು, ಎಣ್ಣೆ ಕಲೆ ಆಗಿರ್ಬೋದು, ಎಲ್ಲ ಮಸಾಲೆ ಅದು ಇದು ಎಲ್ಲ ಕಲೆಗಳು ತುಂಬ ಹಾಗೆ ಡಾರ್ಕಾಗಿ ಕುತ್ಕೊಂಡಿರುತ್ತೆ. ಅದನ್ನು ನಾವು ಯಾವುದೇ ಕೆಮಿಕಲ್ನ ಬಳಸದೆ ಯಾವ ಥರ ತುಂಬ ಕ್ಲೀನಾಗಿ ಹೊಸ ಥರಂತೆಯೇ ನಾವು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇದಕ್ಕೆ ಒಂದು ಲಿಕ್ವಿಡ್ನ, ನ್ಯಾಚುರಲ್ ಲಿಕ್ವಿಡ್ನ ರೆಡಿ ಮಾಡ್ಕೋತಿದ್ದೀನಿ. ಅದಕ್ಕೆ ನಾನು ಒಂದು ಪ್ಯಾಕೆಟ್ ಈನೋನ ಬಳಸ್ತಿದ್ದೀನಿ. ಇವಾಗ ಈನೋ ಅಷ್ಟೇ ನಾವು ಹೊರಗಡೆಯಿಂದ ತರೋದು, ಅದರಲ್ಲೂ 5ರಿಂದ 10 ರೂಪಾಯಿ ಒಳಗಡೆನೆ ನಮಗೆ ಈನೋ ಸಿಗುತ್ತೆ. ಇದಂತೂ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಎಷ್ಟು ಚೆನ್ನಾಗಿ ಅಂದರೆ ನಾವು ಯಾವುದೇ ರೀತಿಯಾದಂಥ ಆ್ಯಸಿಡ್ ಅಂತೂ ಹಾಕೋದೇ ಬೇಡ. ಹಾಗಾಗಿ ನಾನು ಒಂದು ಈನೋನ ಬಳಸಿದ್ದೀನಿ. ಇದ್ರ ಜೊತೆಗೆ ನಾನು ನಮ್ಮ ಮನೆಯಲ್ಲಿ ಸಿಗುವಂಥ ಒಂದು ನಿಂಬೆಹಣ್ಣು, ಇವಾಗ ಎಲ್ಲರ ಮನೆಯಲ್ಲೂ ನಿಂಬೆಹಣ್ಣಿರುತ್ತೆ, ಹೊರಗಡೆ ಹೋಗಿ ತೊಗೊಂಡು ಬರೋ ಅವಶ್ಯಕತೆ ಏನೂ ಇರಲ್ಲ. ಹಾಗಾಗಿ ನಿಂಬೆಹಣ್ಣಲ್ಲಿ ಒಂದು ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ಕೂಡ ಕ್ಲೀನ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದು ಯಾವುದೇ ರೀತಿಯಾದಂಥ ಜಿಡ್ಡಿದ್ರೂ ಕೂಡ ಎಷ್ಟು ಬೇಗ ಮಾಯ ಮಾಡತ್ತಂದರೆ ನೋಡ್ಬೋದು. ಆಲ್ರೆಡಿ ನೀವು ಈನೋ ಮತ್ತು ನಿಂಬೆಹಣ್ಣು ಯಾವ ಥರ ರಿಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಯಾವ ಥರ ಆ್ಯಕ್ಟಿವ್ ಆಗ್ತಿದೆ ಅಂತ ನೀವೇ ನೋಡ್ಬೋದು. ಇದಕ್ಕೆ ನಾವು ಅಡುಗೆಗೆ ಬಳಸೋ ಅಂಥ ಸೋಡಾನ ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಈನೋ, ಸೋಡಾ ಹಾಗೆ ನಿಂಬೆಹಣ್ಣಂತೂ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಇದಕ್ಕೆ ನಾನು ಅಡುಗೆಗೆ ಬಳಸೋ ಅಂಥ ಕುಕ್ಕಿಂಗ್ ವಿನೆಗರ್ನು ಕೂಡ ಬಳಸಿದ್ದೀನಿ. ನೀವು ವಿನೆಗರ್ ನಿಮ್ಮ ಮನೇಲಿಲ್ಲ ಅಂದರೆ ಖಂಡಿತವಾಗ್ಲೂ ಅದನ್ನು ಸ್ಕಿಪ್ ಮಾಡ್ಬೋದು. ಅದ್ರ ಬದಲಿಗೆ ನೀವು ಒಂದು ನಿಂಬೆಹಣ್ಣನ್ನು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ನಡೆಯುತ್ತೆ. ಇದ್ರ ಜೊತೆಗೆ ನಾನು ಏನು ನಾವು ಪ್ರತಿನಿತ್ಯ ಇದು ಪಾತ್ರೆ ತೊಳೆಯೋಕ್ಕೆ ಲಿಕ್ವಿಡ್ನ ಬಳಸ್ತೀವಲ್ಲ, ವಿಮ್ ಜೆಲ್ನ ಬಳಸಿದ್ದೀನಿ. ನಿಮ್ಮ ಮನೇಲಿಲ್ಲ ಅಂದರೆ ನೀವು ಸೋಪಿನ ಪೌಡ್ರನ್ನೂ ಕೂಡ ಇಲ್ಲಿ ಬಳಸ್ಕೋಬಹುದು. ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇಷ್ಟೇ, ಮತ್ತೇನೂ ಇಲ್ಲ, ಯಾವುದೇ ರೀತಿಯಾದಂಥ ಕೆಮಿಕಲ್ಲು ಇಲ್ಲ. ಈ ಒಂದು ಲಿಕ್ವಿಡ್ ಎಷ್ಟು ಚಮತ್ಕಾರ ಮಾಡುತ್ತೆ ಅಂದರೆ ಕೇವಲ 5 ನಿಮಿಷದಲ್ಲಿ ಎಷ್ಟೇ ಡಾರ್ಕ್ ಕಲೆ ಇದ್ದರೂ, ಎಷ್ಟೇ ಜಿಡ್ಡಿದ್ರು, ಎಷ್ಟೇ ಹಳೆಯ ಕಲೆ ಇದ್ದರೂ ಕೂಡ ಕೇವಲ 5 ನಿಮಿಷದಲ್ಲಿ ಕ್ಲೀನ್ ಮಾಡುತ್ತೆ. ಹೊಸದಾಗಿ ನಾವು ಸ್ಟವ್ನ ತಂದಿದ್ದೀವಿ ಅಂತ ನಮಗೆ ಫೀಲ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೊನೆ ತನಕ ನೋಡಿ ವ್ಲಾಗ್ನ ನೋಡ್ಬೋದು. ಇವಾಗ ಈ ಲಿಕ್ವಿಡ್ನ ಎಲ್ಲೆಲ್ಲಿ ಕಲೆಗಳಿದೆಯಲ್ಲ ಅಥವಾ ಪೂರ್ತಿ ಇಡೀ ಸ್ಟವ್ಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು ಈ ಥರ ನೀಟಾಗಿ.
ಕಲೆಗಳಿಲ್ಲ ಇರೋ ಜಾಗದಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಲೆಗಳು ಕೂಡ ನೀಟಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಹಾಕಿದ್ದೀನಿ, ಆ ಟಿಪ್ಸ್, ಕೆಲವೊಂದು ಟಿಪ್ಸ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಒಂದ್ಸಲ ಟೈಮ್ ಇದ್ದರೆ ನೋಡಿ. ಹಾಗೆ ಈ ವ್ಲಾಗ್ ನಿಮಗೇನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ನೀಟಾಗಿ ಫುಲ್ ಎಲ್ಲೆಲ್ಲಿ ಕಲೆ ಇದೆ ಅಥವಾ ಎಲ್ಲ ಗ್ಯಾಸ್ ಮೇಲೆ ಸ್ಟವ್ ಮೇಲೆ ಎಲ್ಲ ಅಪ್ಲೈ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಜಿಡ್ಡಿರುತ್ತೋ ಅಲ್ಲಲ್ಲಿ ಕೂಡ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡಿ ಪೂರ್ತಿ ನೋಡಿ, ಈ ಥರ ಅಪ್ಲೈ ಮಾಡಿದ್ರೆ ನೋಡ್ತಿರ್ಬೋದು ಆಲ್ರೆಡಿ ಅದು ರಿಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲ ಕಲೆಗಳು ನಾವು ಇನ್ನೂ ಬ್ರಷ್ ಮಾಡ್ದೇ ಯಾವ ಥರ ಬಿಟ್ಕೊಂಡಿದೆ ಅಂತ ನೀವೇ ನೋಡ್ತಿದ್ದೀರಾ. ಈ ಥರ ಎಲ್ಲ ನೀಟಾಗಿ ಅಪ್ಲೈ ಮಾಡಿದ ತಕ್ಷಣ ನೀವು ಇದಕ್ಕೆ ಈ ಥರ ಸ್ಟೀಲ್ ಬ್ರಷ್ನ ತೊಗೋಬೋದು, ಇಲ್ಲ ಅಂದರೆ ನೀವು ನಾರ್ಮಲ್ ಸ್ಕ್ರಬ್ಬರ್ ಕೂಡ ತಗೊಳ್ಬೋದು. ನಿಮ್ಮ ಮನೇಲಿ ಯಾವ ಅವೈಲೇಬಲ್ ಇದೆಯೋ ಅದನ್ನು ತೊಗೊಂಡ್ರೆ ಸಾಕಾಗತ್ತೆ. ನೋಡಿ, ಈ ಥರ ಲಿಕ್ವಿಡ್ನ ಹಾಕಿ 1-2 ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಟೈಮ್ ಬಿಡೋ ಅವಶ್ಯಕತೆ ಇಲ್ಲ. 2 ನಿಮಿಷ ಬಿಟ್ಟಿದ ತಕ್ಷಣ ನೀವು ಅದನ್ನು ನೀಟಾಗಿ ಈ ಥರ ಸ್ಟೀಲ್ ಸ್ಕ್ರಬ್ಬರ್ನ ತೊಗೊಂಡು ನೀಟಾಗಿ ಈ ಥರ ತುಂಬ ಪ್ರೆಷರ್ ಹಾಕಿ ನೀವು ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನೀವು ಜಸ್ಟ್ ಈ ಥರ ಟಚ್ ಮಾಡಿದ್ರೆ ಸಾಕು. ನಾರ್ಮಲ್ ಪ್ರೆಷರ್ ಹಾಕಿ ಸ್ಕ್ರಬ್ ಮಾಡಿದ್ರೇ ನಿಮಗೆ ಗೊತ್ತಾಗ್ಬಿಡತ್ತೆ ರಿಸಲ್ಟು. ಎಷ್ಟು ಬೇಗ ಫಾಸ್ಟಾಗಿ ವರ್ಕ್ ಆಗುತ್ತೆ ಅಂದರೆ ಯಾವುದೇ ರೀತಿಯಾದಂಥ ನಾವು ಆ್ಯಸಿಡ್ ಬಳಸಿಲ್ಲ, ಬಟ್ ಕೆಮಿಕಲ್ ಪ್ರಾಡಕ್ಟ್ನ ಬಳಸಿದ್ದೀವಿ ಏನೋ ಅನ್ನೋ ಫೀಲ್ ಆಗುತ್ತೆ. ಯಾಕಂದರೆ ಅಷ್ಟು ಬೇಗ ಕಲೆಗಳೆಲ್ಲ ಮಾಯ ಆಗುತ್ತೆ. ನೋಡ್ಬೋದು, ಈ ಥರ ಸ್ಕ್ರಬ್ ಮಾಡಿದ ತಕ್ಷಣ ನಾನು ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಗಲೀಜೆಲ್ಲ ಹೊರಗಡೆ ಬರ್ತಿದೆ ಅಂತ ನೋಡ್ಬೋದು. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ನ ಬಳಸದೆ ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು ಅಂದರೆ ಖಂಡಿತವಾಗ್ಲೂ ಆಶ್ಚರ್ಯ ಆಗುತ್ತೆ. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆದಷ್ಟು ಈ ವ್ಲಾಗ್ ಯಾರಿಗೆ ಹೆಲ್ಪ್ ಇದೆ ಅಥವಾ ಇವರಿಗೆ ನೀಡಿದೆ ಅನ್ನೋರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನಗೆ ಅಥವಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಹೆಲ್ಪ್ಫುಲ್ ಅನಿಸುತ್ತೆ. ಹಾಗೆ ಇದ್ರ ಜೊತೆ ನಿಮಗೆ ಬೇರೆ ಯಾವುದಾದ್ರೂ ವ್ಲಾಗ್ ಬೇಕು ಅಂದರೆ, ಬೇರೆ ಏನಾದರೂ ಟಿಪ್ಸ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ಈ ಥರ ಎಲ್ಲ ನೀವು ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಅದ್ರ ಜೊತೆಗೆ ನೀವು ನೀರಿಂದ ಕೂಡ ಕ್ಲೀನ್ ಮಾಡ್ಕೋಬೋದು. ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ತಿದ್ದೀರಾ. ಹಾಗೆ ನಾನು ಇನ್ನೊಂದು ಏನು ತೋರಿಸ್ತಿದ್ದೀನಿ ಅಂದರೆ, ನಾವು ಗ್ಯಾಸ್ನ ಕ್ಲೀನ್ ಮಾಡ್ಕೋತೀವಿ, ಅದ್ರ ಮೇಲೆ ಪ್ಲೇಟ್ಗಳು ಹಾಗೆ ಇರುತ್ತೆ, ತುಂಬ ಕಲೆ ಕೊಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಈ ಥರ ತುಂಬ ಬಿಸಿ ನೀರನ್ನ ತೊಗೊಂಡಿದ್ದೀನಿ. ಬಿಸಿ ನೀರು ಯೂಸ್ ಮಾಡೋದ್ರಿಂದ ತುಂಬ ನೀಟಾಗಿ ಕಲೆಗಳೆಲ್ಲ ಬೇಗ ಹೋಗುತ್ತೆ. ನಾವು ಒಲೆ ಮೇಲೆ ಎಷ್ಟು ಡಾರ್ಕಾಗಿ ಕೂತ್ಕೊಳ್ಳುತ್ತೋ ಅದ್ರ ಮೇಲೆ ಪ್ಲೇಟ್ಸ್ ಇರುತ್ತಲ್ಲ, ಅದ್ರ ಮೇಲೂ ಕಲೆಗಳು ಅಷ್ಟೇ ಡಾರ್ಕಾಗಿ ಕೂತ್ಕೊಂಡಿರುತ್ತೆ. ಹಾಗಾಗಿ ಬಿಸಿನೀರಿಗೆ ನಾನು ಒಂದು ನಿಂಬೆಹಣ್ಣು ಹಾಗೆ ಅಡುಗೆಗೆ ಬಳಸುವಂಥ ಸೋಡಾ ಹಾಗೆ ಅದ್ರ ಜೊತೆಗೆ ವಿನೇಗರ್ ಹಾಕಿದ್ದೀನಿ. ನಾವು ಏನು ಕ್ಲೀನಾಗಿ ನಾವು ಇದಕ್ಕೆ ಗ್ಯಾಸ್ ಒಲೆನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಏನು ಸಾಮಗ್ರಿಗಳನ್ನು ಬಳಸಿದ್ದೀವೋ ಅದನ್ನೇ ಬಳಸಿದ್ರೆ ಸಾಕು. ಬಟ್ ಇಲ್ಲಿ ಮಾತ್ರ ಸ್ವಲ್ಪ ಬಿಸಿನೀರನ್ನ ಹಾಕೋದ್ರಿಂದ ಎಷ್ಟೇ ಕಠಿಣ ಕಲೆಗಳು ಕೂಡ ಬೇಗ ಹೋಗುತ್ತೆ ಅಂತ ಅಷ್ಟೇ. ನಾವೇನು ಬಳಸಿದ್ದೀವಲ್ಲ, ವಿಮ್ ಲಿಕ್ವಿಡ್ ಆಗಿರ್ಬೋದು, ವಿನೇಗರ್ನ ಏನೆಲ್ಲ ಬಳಸಿದ್ದೀವಲ್ಲ ಅದನ್ನು ನೀಟಾಗಿ ಬಳಸ್ಕೊಂಡು ಇದ್ರ ಜೊತೆ ಒಂದು ಸ್ವಲ್ಪ ಬಿಸಿನೀರನ್ನ, ಒಂದು ಸ್ವಲ್ಪ ಜಾಸ್ತಿನೇ ಬಿಸಿನೀರಿದ್ರೆ ಇನ್ನೂ ಕ್ಲೀನಾಗಿ ಕಲೆಗಳೆಲ್ಲ ಹೋಗುತ್ತೆ ಅನ್ನೋದಕ್ಕೆ ಅಷ್ಟೇ. ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಏನು ಪ್ಲೇಟ್ ಇರುತ್ತಲ್ಲ ಅದರೊಳಗಡೆ ಮುಳುಗೋ ಥರ ಮಾಡಿಕೊಂಡ್ರೆ ಇನ್ನೂ ಕ್ಲೀನಾಗಿ ಕಲೆಗಳೆಲ್ಲ ಹೋಗುತ್ತೆ. ನೋಡ್ತಿರ್ಬೋದು ಎಷ್ಟು ಡಾರ್ಕಾಗಿ ಕಲೆಗಳಿದೆ. ನೀವು ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದರಲ್ಲಿ ನನಗೆ ಹಿಡಿಸ್ತಿರ್ಲಿಲ್ಲ, ಹಾಗಾಗಿ ನಾನು ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಗ ಕಲೆಗಳೆಲ್ಲ ಮಾಯ ಆಗಿದೆ ಅಂತ ನೀವೇ ನೋಡ್ಬೋದು. ಇದ್ರ ಜೊತೆಗೆ ನೀವು ಬರ್ನರ್ ಕೂಡ ಇದೇ ಲಿಕ್ವಿಡಿಗೆ ಹಾಕ್ಬೋದು. ಇದ್ರ ಜೊತೆಗೆ ನಾನು ಸಪ್ರೇಟ್ ಒಂದು ವ್ಲಾಗ್ನೂ ಕೂಡ ಮಾಡಿದ್ದೀನಿ, ಬರ್ನರ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ ಅಂತ ನಾನು ಕೇಳಿಕೊಂಡು ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.